ಮದ್ದೂರಿನಲ್ಲಿ ಗಲಾಟೆ ನಡೆದಿರೋದು ದೊಡ್ಡ ದುರಂತ. ಒಂದು ಧರ್ಮದ ಆಚರಣೆ ವೇಳೆ ಈ ರೀತಿ ನಡೆಯೋದು ಸಹಿಸಲು ಸಾಧ್ಯವಿಲ್ಲ ಅಂತ ಶಿವಮೊಗ್ಗದಲ್ಲಿ ಸಾಗರ ಶಾಸಕ ಬೇಳೂರು ಗೋಪಾಲಕೃಷ್ಣ ಹೇಳಿದರು. ಇನ್ನು ಸುದ್ದಿಗಾರರೊಂದಿಗೆ ಮಾತನಾಡಿರ್ಬೋದು, ಹಿಂದೂ ಇರ್ಬೋದು, ಮುಸ್ಲಿಂ ಇರಬಹುದು, ಕ್ರೈಸ್ತರಿರ್ಬೋದು, ಆರೋಪಿಗಳಿಗೆ ಬಂಧಿಸೋದ್ರ ಜೊತೆಗೆ ಉಗ್ರವಾದ ಶಿಕ್ಷೆ ನೀಡಬೇಕು. ನಾನೊಬ್ಬ ಶಾಸಕನಾಗಿ ಪ್ರತಿನಿಧಿಯಾಗಿ ಹೇಳ್ತಿದ್ದೇನೆ. ಭದ್ರಾವತಿ ನಗರದಲ್ಲೂ ಸಾಗರದಲ್ಲೂ ಈ ರೀತಿಯಾಗಿದೆ. ಸಾಗರದಲ್ಲಿ ಸಣ್ಣ ಮಕ್ಕಳು, ನಾಲ್ಕೈದು ವರ್ಷದ ಮಕ್ಕಳು ಉಗುಳಿದ್ದಾರೆ, ಸುದ್ದಿಯಾಗಿದೆ. ಈ ವಿಚಾರ ಈಗಾಗಲೇ ತನಿಖೆ ಆಗ್ತದೆ. ಎಲ್ಲ ಆಯಾಮಗಳಲ್ಲೂ ಇದು ತನಿಖೆ ಆಗ್ತದೆ. ಚಿಕ್ಕ ಮಕ್ಕಳ ಮೇಲೆ ಕೇಸ್ ಮಾಡಲು ಆಗೋದಿಲ್ಲ. ಮಾನವ ಹಕ್ಕು ಅದು ಅದು ಇದು ಬರ್ತದೆ. ಯಾರಾದರೂ ಕುಮ್ಮಕ್ಕು ನೀಡಿದ್ದಾರಾ ಅಥವಾ ಕುಟುಂಬದವರು ಹೇಳಿದ್ದಾರಾ ಎಂದು ತನಿಖೆಯಾಗ್ತಾ ಇದೆ. ಯಾರಾದರೂ ಕುಮ್ಮಕ್ಕು ನೀಡಿದ್ರೆ ಅವರ ಮೇಲೆ ಕೇಸ್ ಮಾಡಿ ಅಂತ ನಾನು ಎಸ್ ಪಿ ಅವರಿಗೆ ಹೇಳಿದ್ದೇನೆ. ಹಾಗೇನಾದರೂ ಇದ್ ಅವರನ್ನ ಬಿಡದಂತೆ ನಾನು ಹೇಳಿದ್ದೇನೆ. ಭದ್ರಾವತಿಯಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಎಂದು ಕೂಗಿದ್ದಾರೆ. ನಾನು ಈ ಹಿಂದೆ ಮುಸ್ಲಿಮರ ಕಾರ್ಯಕ್ರಮದಲ್ಲಿ ಹೇಳಿದ್ದೇನೆ, ನೀವೆಲ್ಲರೂ ಭಾರತೀಯಾಗಿರ್ಬೇಕು, ಭಾರತೀಯರಾಗಿರ್ಬೇಕು ಅಂತ ಹೇಳಿದ್ದೇನೆ. ಪಾಕಿಸ್ತಾನ್ ಜಿಂದಾಬಾದ್ ಎಂದು ಕೂಗುವ ವ್ಯಕ್ತಿ ಎಂಥವನೇ ಆಗಿರಲಿ ಅವನಿಗೆ ಗುಂಡಿಟ್ಟು ಹೊಡೆಯರು ಅಂತ ಹೇಳಿದ್ದೇನೆ. ಇನ್ನು ಶಾಂತಿಯನ್ನ ಯಾರ್ಯಾರು ಹಾಳು ಮಾಡ್ತಾರೋ ಅವರಿಗೆ ಬಿಡಬಾರ್ದು. ಇದನ್ನಿಟ್ಕೊಂಡು ಕಾಂಗ್ರೆಸ್ನವರು ರಾಜಕಾರಣ ಮಾಡ್ತಾರೆ ಎಂದು ಬಿಜೆಪಿಯವರು ಹೇಳ್ತಾರೆ. ಯಾರಾದರೂ ಗಲಾಟೆ ಮಾಡಿ ಅಂತ ರಾಜಕೀಯ ಮಾಡ್ತಾರ? ಹಿಂದೂಗಳನ್ನ ಎತ್ತು ಕಟ್ಟಿ ಗಲಾಟೆ ಮಾಡಿ ಎಂದು ಹೇಳುವವರು ಬಿಜೆಪಿಯವರು. ಯಾವುದೇ ಪಕ್ಷವಾಗಿರಲಿ ಗಲಾಟೆ ಮಾಡಿದವರಿಗೆ ಶಿಕ್ಷೆ ಆಗಲೇಬೇಕು ಅಂತ ಹೇಳಿದ್ರು. ಇನ್ನು ಶಾಸಕ ಸಂಗಮೇಶ್ ಮುಸ್ಲಿಮರಾಗಿ ಹುಟ್ಟುತ್ತೇನೆ ಎಂದು ಹೇಳಿದ ವಿಚಾರವಾಗಿ ಶಾಸಕ ಬೇಳೂರು ಗೋಪಾಲಕೃಷ್ಣ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ್ದಾರೆ. ಈ ಹಿಂದೆ ದೇವೇಗೌಡರು ಈ ರೀತಿ ಹೇಳಿಕೆ ನೀಡಿದ್ರು, ಹುಟ್ಟಿದ್ರೆ ಮುಸ್ಲಿಂ ಕುಟುಂಬದಲ್ಲಿ ಹುಟ್ಟುತ್ತೇನೆ ಅಂತ ಹೇಳಿದ್ರು. ಆದ್ರೆ ಈಗ ಅವರೇ ಹೋಗಿ ಬಿಜೆಪಿಯಲ್ಲಿದ್ದಾರೆ. ಅಂತಹ ಮಹಾನ್ ನಾಯಕರನ್ನ ಬಿಜೆಪಿಯವರು, ಮೋದಿಯವರು ಹೊಗಳ್ತಿದ್ದಾರಲ್ಲ. ಕುಮಾರಸ್ವಾಮಿ ಅವರಿಗೆ ಕೇಂದ್ರದಲ್ಲಿ ಮಂತ್ರಿ ಸ್ಥಾನ ನೀಡಿದ್ದಾರೆ. ಅಂಥವರನ್ನ ಯಾಕೆ ನೀವು ಸೇರಿಸಿಕೊಂಡಿದ್ದೀರಾ ಅಂತ ಪ್ರಶ್ನೆ ಮಾಡಿದ್ರು. ಇನ್ನು ಬಿಜೆಪಿಯವರ ಧರ್ಮಸ್ಥಳ ಚಲೋ ಮುಗಿದಿದೆ, ಈಗ ರಾಜಕೀಯವಾಗಿ ಮದ್ದೂರು ಚಲೋ ಶುರುವಾಗಿದೆ. ಎಲ್ಲಿ ಬೇಕಾದರೂ ಚಲೋ ಮಾಡಿಕೊಳ್ಳಲಿ, ನಾವು ಬೇಡ ಅನ್ನಲ್ಲ. ಸೆಕ್ಷನ್ ಒನ್ ಫಾರ್ಟಿ ಫೋರ್ ಇರುವಾಗ ಪ್ರತಿಭಟನೆ ನಡೆಸುವ ಅಗತ್ಯ ಏನಿತ್ತು ಅಂತ ಪ್ರಶ್ನಿಸಿದ್ರು. ಈಗ ಹೋಗಿ ಪ್ರತಿಭಟನೆ ಮಾಡಲು ಬೇಡ ಅಂತಾರೆ. ಈಗಾಗಲೇ ಜೆಡಿಎಸ್ ಬಿಜೆಪಿ ಜೊತೆ ಸೇರಿಯಾಗಿದೆ. ಬಿಜೆಪಿ ಹೇಗಿದ್ರು ಮುಸ್ಲಿಂ ವಿರೋಧಿಗಳೇ. ಇವರು ಮಾಡ್ತಿರೋದು ಕೂಡ ಓಟಿಗೋಸ್ಕರ ಅಲ್ವಾ? ನಾವು ಓಟಿಗಾಗಿ ಮಾಡ್ತಿದ್ದೇವೆ, ಆದರೆ ಇವರು ಕೂಡ ಓಟಿಗಾಗಿಯೇ ಮಾಡ್ತಿರೋದು ಅಂತ ಹೇಳಿದ್ರು. ಇನ್ನು ರಾಜಕೀಯ ಮಾಡೋದನ್ನ ಬಿಟ್ಟು ಇದಕ್ಕೆ ಕಡಿವಾಣ ಹಾಕುವ ಕೆಲಸ ಮಾಡಲಿ. ಧರ್ಮಸ್ಥಳದಲ್ಲಿ ಹಾಳು ಮಾಡಲು ಹೊರಟವರನ್ನ ಎಲ್ಲರನ್ನ ಅರೆಸ್ಟ್ ಮಾಡ್ತಿದ್ದೇವೆ, ಯಾರನ್ನ ಬಿಡುವ ಪ್ರಶ್ನೆ ಇಲ್ಲ. ಎಸ್ಐಟಿ ರಚನೆಯಿಂದ ಒಳ್ಳೆಯದೇ ಆಗಿದೆ, ಧರ್ಮಸ್ಥಳಕ್ಕೆ ಕ್ಲೀನ್ ಚಿಟ್ ಬಂದೇ ಬರ್ತದೆ ಅಂತ ಹೇಳಿದ್ರು.
ನೋಡಿ, ಇವತ್ತು ಇಡೀ ರಾಜ್ಯದಲ್ಲಿ ಇವತ್ತು ಮದ್ದೂರು ಗಲಾಟೆ ಆಗಿರೋದು ಬಹುಶಃ ಅದು ಭಾಳ ದುರಂತ. ಯಾವುದೇ ಸಮಾಜದ ಒಂದು ಧರ್ಮದವರು ತಮ್ಮ ಕಾರ್ಯಕ್ರಮ ಮಾಡುವಂಥ ಸಂದರ್ಭದಲ್ಲಿ ಅಹಿತಕರ ಘಟನೆಗಳು ಮಾಡುವಂಥದ್ದು ನಾವು ಯಾವತ್ತೂ ಸಹಿಸೋಕ್ಕೆ ಸಾಧ್ಯನೇ ಇಲ್ಲ. ಹಿಂದೂ ಇರ್ಬೋದು, ಮುಸ್ಲಿಂ ಇರ್ಬೋದು, ಕ್ರೈಸ್ತ ಇರ್ಬೋದು, ಯಾರೇ ಇರ್ಬೋದು. ಇವತ್ತು ಮದ್ದೂರು ಆಗಿರೋ ಘಟನೆ, ಇವತ್ತು ಒಂದು ಗಣಪತಿ ಬೇಡೋ ಸಂದರ್ಭದಲ್ಲಿ ಆಗಿರುವ ಘಟನೆ, ಕಲ್ಲು ತೂರಾಡಿರೋದನ್ನ ಇದು ಅರೆಸ್ಟ್ ಮಾಡಿದ್ದಾರೆ. ಅರೆಸ್ಟ್ ಮಾಡೋದು ಒಂದೇ ಅಲ್ಲ, ಆ ಒಂಥ ವ್ಯಕ್ತಿಗಳಿಗೆ ಉಗ್ರವಾದಂಥ ಕಠಿಣವಾದಂಥ ಶಿಕ್ಷೆ ಕೊಡಬೇಕಂತ ಒಬ್ಬ ಶಾಸಕನಾಗಿ, ಒಬ್ಬ ರಾಜ್ಯದ ಒಬ್ಬ ಪ್ರತಿನಿಧಿಯಾಗಿ ನಾನು ಹೇಳ್ತಾ ಇದ್ದೀನಿ, ಸರ್ಕಾರಕ್ಕೆ ಹೇಳ್ತಾ ಇದ್ದೀನಿ ಇವತ್ತು. ಹಾಗೆ ಇವತ್ತು ಭದ್ರಾವತಿಯಲ್ಲಾಗಿದೆ, ಸಾಗರದಲ್ಲೂ ಒಬ್ಬ ಐ ಭಾಳ ಚಿಕ್ಕ ಮಕ್ಕಳು, ಐದು ನಾಲ್ಕು ವರ್ಷ, ಒಬ್ಬರು ಐದು ವರ್ಷದ ಮಗು ಗಣಪತಿ ಹೋಗೋ ಸಂದರ್ಭದಲ್ಲಿ ಉಗುಳಿದ್ದಾರೆ ಅಂತ ಹೇಳಿ ಅದು ಸುದ್ದಿಯಾಗಿದೆ, ಅದು ವಿಡಿಯೋದಲ್ಲೂ ಬಂದಿದೆ, ಇಲ್ಲ ಅಂತ ಹೇಳಿ. ಅದನ್ನು ಸಹ ಈಗಾಗಲೇ ಎಸ್ ಪಿ ಅವರಿಗೆ ಹೇಳಿ, ನಮ್ಮ ಡಿ ಎಸ್ ಪಿ ಅವರಿಗೂ ಹೇಳಿ ತನಿಖೆ ಮಾಡಲಿಕ್ಕೆ ಹೇಳಿದ್ದೀವಿ. ಆ ಮಕ್ಕಳ ಮೇಲೆ ನಾವು ಕೇಸ್ ಮಾಡೋಕ್ಕಾಗೋದಿಲ್ಲ, ಯಾಕಂದರೆ ಅವು ಚಿಕ್ಕ ಮಕ್ಕಳು, ಅದು ಇವತ್ತು ಮಾನವ ಹಕ್ಕು ಅವೆಲ್ಲ ಬರ್ತಾವೋ ಅವೆಲ್ಲ ಮಾಡ್ಲಿಕ್ಕೆ ಬರೋದಿಲ್ಲ. ಆದರೂ ಸಹ ಆ ಆ ಕುಟುಂಬದಲ್ಲಿ ಯಾರಿದ್ದಾರೆ ಅಥವಾ ಅವರಿಗೆ ಆ ಮಕ್ಕಳಿಗೆ ಯಾರಾದರೂ ಪಿತೂರಿ ಮಾಡಿದಾರಾ ಅಥವಾ ಅವರಿಗೆ ಯಾರಾದರೂ ಹುಮ್ಮ ಕುಮ್ಮಕ್ಕು ಕೊಟ್ಟಿದ್ದಾರಾ, ಅದ್ರ ಬಗ್ಗೆ ತನಿಖೆ ಮಾಡಬೇಕಂತಂದ್ರೆ ಏನಾದ್ರು ಇದ್ದರೆ ಅವ್ರ ಮೇಲೂ ಎಫ್ ಐ ಆರ್ ಮಾಡಿ ಅಂತ ಸಹ ಅವರಿಗೆ ನಾನು ನೇರವಾಗಿ ಎಸ್ ಪಿ ಅವರಿಗೆ ಹೇಳಿದ್ದೀನಿ. ಈಗಾಗಲೇ ಅದನ್ನು ತನಿಖೆ ಮಾಡ್ತಾ ಇದ್ದಾರೆ. ಹಂಗೇನಾದ್ರು ಇದ್ದರೆ ಅವ್ರನ್ನ ಬಿಡೋ ಸಾಧ್ಯನೇ ಇಲ್ಲ. ನಾವು ಆ ಮಕ್ಕಳಿಗೆ ಯಾರಾದ್ರು ಕುಮ್ಮಕ್ಕು ಕೊಟ್ಟಿದ್ದಿದ್ರೆ ಅವ್ರನ್ನೂ ಬಿಡೋದಿಲ್ಲ, ನಾವು ಅವ್ರನ್ನೂ ಇದು ಮಾಡ್ತೀವಿ. ಹಾಗೆ ಭದ್ರಾವತಿಯಲ್ಲಿ ಇವತ್ತು ಏನು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದರೆ ನಾನು ಅವತ್ತೇ ಹೇಳಿದ್ದೀನಿ, ಮುಸ್ಲಿಮರ ಅವರ ಒಂದು ಕಾರ್ಯಕ್ರಮದಲ್ಲೂ ನಾನು ಹೇಳಿದ್ದೀನಿ, ನೀವೆಲ್ಲರೂ ಭಾರತೀಯರಾಗಿರಬೇಕು, ನಾವೆಲ್ಲರೂ ಒಂದಾಗಿರಬೇಕು, ಭಾರತದಲ್ಲಿ ಸಮಾನತೆಯಲ್ಲಿ ಹೋಗಬೇಕು, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅಂತ. ಯಾರು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಯಾರು ಹೇಳಿದ್ದಾನೆ ಅವನು ಎಂಥ ವ್ಯಕ್ತಿ ಆದರೂ ಬಿಡಬೇಡಿ, ಅವ್ನು ಗುಂಡಿಟ್ಟು ಹೊಡೀರಿ ಅಂತ ಇವತ್ತು ಹೇಳ್ತೇನೆ, ಮುಂದೂ ನಾನು ಹೇಳೋವನೆ, ಮುಂದೂ ನಾನು ಹೇಳೋವನೆ. ಅಶಾಂತಿಯನ್ನು ಯಾರ್ಯಾರು ಹಾಳು ಮಾಡ್ತಾರೆ ಇವತ್ತು, ಏನು ಈ ಶಾಂತಿಯನ್ನು ಹಾಳು ಮಾಡ್ತಾರೆ ಅವ್ರನ್ನ ಯಾರೂ ಬಿಡಬಾರ್ದು ಅಂತ ನಾನು ಇವತ್ತು ನೇರವಾಗಿ ಹೇಳುವಂಥದ್ದು. ಹಾಗಾಗಿ ಇವೆಲ್ಲ ಘಟನೆಗಳು ಆಗಬಾರ್ದು ಅಂತ ನನ್ನ ಉದ್ದೇಶ. ಇದನ್ನು ಇಟ್ಕೊಂಡು ಇವತ್ತು ಕಾಂಗ್ರೆಸ್ನವರು ಏನು ಇವತ್ತು ರಾಜಕೀಯ ಮಾಡ್ತಾರೆ, ಕಾಂಗ್ರೆಸ್ನವರು ಓಟಿಗೋಸ್ಕರ ರಾಜಕಾರಣ ಮಾಡ್ತಾರೆ. ಯಾವ ಓಟಿಗಾಗಿ ನಾವು ರಾಜಕಾರಣ ಮಾಡ್ತಾ ಇದ್ದೀವಿ? ಹಾಂ, ಯಾರಾದರೂ ಗಲಾಟೆ ಮಾಡಿ ಅಂತ ಹೇಳಿ ರಾಜಕಾರಣ ಮಾಡೋವಂಥದ್ದು ಎಲ್ಲರೂ ನೋಡಿದ್ದಾರೆ. ಇವ್ರು ಬಿ ಜೆ ಪಿಯವ್ರು ಮಾಡಿರ್ಬೋದು, ಯಾಕಂದ್ರೆ ಹಿಂದೂಗಳನ್ನು ಎತ್ಕಟ್ಟಿ ಗಲಾಟೆ ಮಾಡಿ ಮಾಡ್ರಿ ಅಂತ ಹೇಳೋವಂಥದ್ದು ಇವ್ರು ಮಾಡೇ ಮಾಡ್ತಾರೆ, ಇವರೆಲ್ಲ ಹಿಂದೆ ಮಾಡಿದವ್ರೆ ಇವರೆಲ್ಲ. ಆ ಥರ ಏನು ಇಲ್ಲ ನಮಗೆ. ಯಾಕಂದರೆ ರಾಜಕೀಯದಲ್ಲಿ ಇವತ್ತು ಸಹಜವಾಗಿ ಬರ್ತಾವೆ. ಹಾಗಾಗಿ ಯಾವುದೇ ಪಕ್ಷ ಇರಲಿ ಯಾವುದೇ ಇರಲಿ ಈ ಥರ ಗಲಾಟೆಗಳಾದ ಬಂದ ಸಂದರ್ಭದಲ್ಲಿ ಉಗ್ರವಾದಂಥ ಕಠಿಣವಾದಂಥ ಶಿಕ್ಷೆ ಕೊಡಬೇಕಂತ ನಾನು ಒಂದು ಹೇಳ್ತೀನಿ. ನಾನು ಅದು ಕೇಳಿದೆ, ನಾನು ಕೇಳಿದೆ, ದೇವೇಗೌಡರು ಹಿಂದೆ ಹೇಳಿದರು, ನಾನು ಹುಟ್ಟಿದರೆ ನಾನು ಮುಸ್ಲಿಮಾಗಿ ಹುಟ್ಟಬೇಕಂತ ದೇವೇಗೌಡರು ಆ ಕಾಲದಲ್ಲಿ ಹೇಳಿದರು. ಅಂಥ ಮಹಾನ್ ವ್ಯಕ್ತಿನೂ ಸಹ ಇವತ್ತು ಬಿ ಜೆ ಪಿಯವ್ರು ಕರ್ಕೊಂಡಿದ್ದಾರಲ್ಲ, ಮೋದಿಜಿಯವರು ದೇವೇಗೌಡರನ್ನು ಹೊಗಳ್ತಾ ಇದ್ದಾರಲ್ಲ, ಹಾಗಾಗಿ ಅವ್ರ ಮಗನಿಗೂ ಸಹ ಇವತ್ತು ರಾಜ್ಯದ ಕೇಂದ್ರದಲ್ಲಿ ಮಂತ್ರಿ ಸ್ಥಾನವನ್ನು ಕೊಟ್ಟಿದ್ದಾರೆ. ಅವ್ರನ್ನ ಯಾಕೆ ಸೇರಿಸ್ಕೊಂಡಿದ್ದೀರಿ ನೀವು? ಅಂಥವ್ರನ್ನೂ ಸೇರಿಸ್ಕೊಂಡಿದ್ದೀರಿ ಅಂತ ಹೇಳಿದ್ರೆ ಇವತ್ತು ಸಂಗಮೇಶ್ ಅವರು ಅವರ ವೈಯಕ್ತಿಕ, ನಾನು ಹೇಳಕ್ಕೆ ಬರೋದಿಲ್ಲ, ನಾವು ಯಾವ ಕಾರಣಕ್ಕೂ ಅವ್ರ ಬಗ್ಗೆ ನಾನು ಮಾತಾಡೋಕ್ಕಾಗೋದಿಲ್ಲ. ಯಾವ ಕೇಳಿದ್ರು ಏನು ಹೇಳಿದ್ರು ಅವ್ರನ್ನ ಕೇಳ್ಬೇಕು ನೀವು. ಆದರೆ ಅಲ್ಲಿ ಏನಾದ್ರು ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳಿದರೆ ಯಾವ ವ್ಯಕ್ತಿನೂ ಬಿಡುವಂಥ ಪ್ರಶ್ನೆ ಇಲ್ಲ ಅಂತ ನಾನು ಇವತ್ತು ಹೇಳೋಕ್ಕೆ ಇಷ್ಟಪಡ್ತೇನೆ.
ಈ ಮದ್ದೂರಿಗೆ ಬಿಜೆಪಿಯವರು ಮದ್ದೂರು ಚಲೋ ಅಂತ ಹೇಳಿ ಮಾಡ್ಕೊಂತಿದ್ದಾರೆ ಪ್ರತಿಭಟನೆ.
ಈಗ ಧರ್ಮಸ್ಥಳ ಚಲೋ ಮುಗೀತು, ಅದು ರಾಜಕೀಯವಾಗಿ ಮುಗಿ ಆಯ್ತದು. ಈಗ ಮದ್ದೂರು ಚಲೋ ಶುರುವಾಗಿದೆ, ಎಲ್ಲಿ ಬೇಕಾದರೂ ಚಲೋ ಮಾಡ್ಕೊಳ್ಳಿ, ನಾವು ಬೇಡ ಅನ್ನೋದಲ್ಲ. ಆದರೆ ಒನ್ ಫಾರ್ಟಿ ಫೋರ್ ಜಾರಿ ಇದ್ದಾಗ ನೀವು ಪ್ರತಿಭಟನೆ ಪ್ರತಿಭಟನೆ ಮಾಡುವಂಥದ್ದು ಏನಿತ್ತು ನಿಮಗೆ? ಹಾಂ, ಅದು ಯಾಕೆ ಮಾಡಬೇಕಾಗಿತ್ತು? ಅದೆಲ್ಲ ಕಾನೂನಲ್ಲಿ ಹುಷಾರಾಗಿರ್ಬೇಕಲ್ವಾ? ಅಂಥ ಸಂದರ್ಭದಲ್ಲಿ ಹೋಗೋದು ಬೇಡ. ಇವತ್ತು ಹೋಗಿ ಈ ಟೈಮಲ್ಲಿ ನೀವು ಹೋಗಿ ಯಾರು ಬೇಡ ಅಂತಾರೆ, ನಿಮ್ಮ ಪ್ರತಿಭಟನೆ ಮಾಡೋಕೆ ಬೇಡ ಅಂತೀರಾ? ನಾವು ಬೇಡ ಹೋಗಿ ಅಂತೀವಲ್ಲ. ಹಾಗಾಗಿ ರಾಜಕಾರಣದಲ್ಲಿ ನೋಡಿ, ಈಗ ಆಲ್ರೆಡಿ ಈಗ ಜೆ ಡಿ ಎಸ್ಸು ಇವತ್ತಿಗಾಗಲೇ ಬಿ ಜೆ ಪಿ ಜೊತೆ ಸೇರ್ಕೊಂಡಿದ್ದಾರೆ. ನನ್ನ ಲೆಕ್ಕ ಬಿ ಜೆ ಆಲ್ಮೋಸ್ಟ್ ಅವರು ಆ ಪಕ್ಷ ಬಿಟ್ಟು ಬಿ ಜೆ ಪಿಗೆ ಸೇರ್ಕೊಳ್ತಾರೆ. ನಿಖಿಲ್ ಕುಮಾರಸ್ವಾಮಿ ಬಿ ಜೆ ಪಿಗೆ ಸೇರ್ಕೊಳ್ತಾರೆ. ಬಿ ಜೆ ಪಿ ಹೆಂಗಿದ್ರು ಅವರು ಮುಸ್ಲಿಂ ವಿರೋಧಿಗಳೇ. ಇನ್ನು ಬೇಕಾ ಮುಸ್ಲಿಮ್ಸರು ಎಲ್ಲಿ ಹೋಗ್ತಾರೆ? ಎಲ್ಲ ಒಂದು ಕಡೆ ಹಾಕ್ತಾರೆ. ಅದು ಅದಕ್ಕೆ ಯಾಕೆ ಓಟಿನ ವ್ಯವಸ್ಥೆ ಮಾಡೋಕ್ಕೆ ಹೋಗ್ತಾರೆ? ಇವ್ರು ಮಾಡೋದು ಅದೇ ಅಲ್ವಾ? ಹಿಂದೂ ಓಟಿಗೋಸ್ಕರನೇ ಇವ್ರು ಇಷ್ಟೆಲ್ಲ ಒದ್ದಾಡ್ತಾ ಇರೋದು. ಇವ್ರು ಯಾವ ಯಾವ ಉದ್ದೇಶಕ್ಕಾಗಿ ಮಾಡ್ತಾರೆ? ಇವರು ಓಟಿಗೋಸ್ಕರನೇ, ಇವ್ರು ಏನು ಬೇರೆ ಅಲ್ಲ, ಇವರು ಓಟಿಗೋಸ್ಕರನೇ ಇಷ್ಟೆಲ್ಲ ಹೋರಾಡ್ತಾ ಇರೋದು. ಇವತ್ತು ಧರ್ಮಸ್ಥಳ ತಗೊಂಡ್ರು, ಈಗ ಇದು ತೊಗೊಂಡ್ರು, ಎಲ್ಲವನ್ನ ನಾನು ಗಮನಿಸಿದ್ದೀನಿ. ಯಾವುದೇ ಇರಲಿ, ಇವತ್ತು ರಾಜಕೀಯ ಮಾಡೋ ಬದಲು ಇದನ್ನು ಕಡಿವಾಣ ಹಾಕುವಂಥದ್ದು ಆಗಬೇಕು. ಮುಂದಿನ ದಿವಸದಲ್ಲಿ ಯಾವುದೇ ಧರ್ಮದ ಒಂದು ಸಮಾವೇಶ ನಡೆದಂಥ ಸಂದರ್ಭದಲ್ಲಿ ಯಾವುದೇ ಸಮಾಜದವರು ಅವರಿಗೆ ಸಹಕಾರ ಕೊಡ್ಬೇಕು ಬಿಟ್ಟರೆ ಈ ಥರ ಯಾವುದು ಘಟನೆಗಳು ಆಗಬಾರ್ದಂತೇಳಿ ಈ ಸಮಾಜಕ್ಕೆ ನಾವು ಸಂದೇಶ ಕೊಡ್ತೇವೆ.
ಸರ್, ಎಸ್ I T ಅವರು ಮಧ್ಯಂತರ ವರದಿ ಕೊಡಬೇಕು ಅನ್ನೋದು ಕೂಗು ಬರ್ತಾ ಇದೆ ಈಗ.
ಕೊಡ್ತಾರೆ, ಇಲ್ಲಿ ಮಾಡಬೇಕು.
ಈಗಾಗಲೇ ಹಲವಾರು ಜನದ ತನಿಖೆ ಮಾಡಾಗಿದೆ, ಮುಖ್ಯ ಗುರುಗಳ ಮಾಡಿದ್ದಾರೆ.
ನೋಡಿ, ಧರ್ಮಸ್ಥಳದ್ದು ನೀವು ತಿಳಿದಂಗೆ ಎಷ್ಟು ಗಲಾಟೆ ಆಯಿತು, ಹೆಂಗಿತ್ತು. ಎಸ್ ಐ ಟಿ ಕೊಟ್ಟ ಮೇಲೆ ಅಲ್ಲಿ ಇದ್ದಂಥ ಪಾಪಿಗಳು ಯಾವ ಧರ್ಮಸ್ಥಳದ ಬಗ್ಗೆ ಇವತ್ತು ಪಿತೂರಿ ನಡೆಸಿದ್ರು, ಧರ್ಮಸ್ಥಳದ ಬಗ್ಗೆ ಕೆಟ್ಟ ಹೆಸರು ತರಕ್ಕೆ ಕೊಟ್ಟಿದ್ರು, ಆ ಕ್ಷೇತ್ರವನ್ನು ಹಾಳು ಮಾಡಕ್ಕೆ ಕೊಟ್ಟಿದ್ರು, ಅವ್ರಿಗೆಲ್ಲರಿಗೂ ಇವತ್ತು ಅರೆಸ್ಟ್ ಮಾಡಿದ್ದೀವಿ ನಾವು. ಇವತ್ತು ಅವ್ರಿಗೆ ತನಿಖೆ ನಡೀತಾ ಇದೆ. ಇವತ್ತು ಅವ್ರು ಯಾರನ್ನು ಬಿಡುವಂಥ ಪ್ರಶ್ನೆಯೇ ಇಲ್ಲ. ಹಾಗಾಗಿ ಎಸ್ ಐ ಟಿಯಿಂದ ಒಳ್ಳೇದಾಗಿದೆ, ಧರ್ಮಸ್ಥಳಕ್ಕೆ ಕ್ಲೀನ್ ಚಿಟ್ ಬರುತ್ತೆ, ಧರ್ಮ ರಕ್ಷಣೆ ಆಗುತ್ತೆ ಅನ್ನೋದು ಉದ್ದೇಶ ನಮ್ಮದಿದೆ.
ಒಂದು ವರದಿ ಬರ್ತದೆ ಮಧ್ಯಂತರ.
ಹಾಗಾಗಿ ವರದಿ ಬರುತ್ತೆ, ಎಲ್ಲ ಕೊಡ್ತಾರೆ. ಅದು ಕಾಯಬೇಕು, ಸ್ವಲ್ಪ ದಿನ ಕಾಯೋಣ, ಎಲ್ಲವನ್ನು ಕೊಡ್ತೀವಿ. ಧರ್ಮಸ್ಥಳಕ್ಕೆ ಯಾವುದೇ ಹಾನಿಯಾಗೋ ರೀತಿಯಲ್ಲಿ ಸರ್ಕಾರ ನಾವು ಇರ್ತೀವಿ ಅಂತ ಮಾತನ್ನು ಇವತ್ತು.